ನಾನು ಕೇಳುವ ಎರಡು ವರಗಳಲ್ಲಿ ಮೊದಲನೆಯದು,
ಕೇಳು ದೇವಿ, ಇನ್ನೂ ಹಿಂಜರಿಕೆ. ನಿನ್ನ ಕೋರಿಕೆಯನ್ನು ನೆರವೇರಿಸುವೆನೆಂದು ಮಾತು ಕೊಟ್ಟಾಯ್ತಲ್ಲ.
ಪ್ರಭು, ರಾಮಚಂದ್ರನ ಪಟ್ಟಾಭಿಷೇಕವನ್ನು ಯಾವ ಶುಭ ಮುಹೂರ್ತದಲ್ಲಿ ನಿಶ್ಚಯಿಸಿದ್ದೀರೋ ಅದೇ ಶುಭ ಮುಹೂರ್ತದಲ್ಲಿ, ಅದೇ ಮಂಗಳ ದ್ರವ್ಯಗಳಿಂದ, ಅದೇ ಸಂಭ್ರಮ ಸಡಗರಗಳ ನಡುವೆ ಏಕೆ ಪ್ರಭು, ನಾನು ಪೂರ್ತಿ ವರವನ್ನು ಕೇಳುವುದಕ್ಕೆ ಮೊದಲೇ ನಿಮ್ಮಲ್ಲಿ ಈ ಆತಂಕ? ಕೊಡುತ್ತೇನೆಂದ ವರವನ್ನು ಸಂತೋಷವಾಗಿ ಕೊಡಬೇಕಲ್ಲವೇ?
ಆತಂಕ ಬೇಕೆ ದೇವಿ? ಸಂತೋಷವಾಗಿಯೇ ಕೊಡುತ್ತೇನೆ, ಕೇಳು.
ಅದೇ ಮಂಗಳ ದ್ರವ್ಯಗಳಿಂದ, ಅದೇ ಸಂಭ್ರಮ ಸಡಗರಗಳ ನಡುವೆ ನನ್ನ ಪುತ್ರ ಭರತನಿಗೆ ಪಟ್ಟಾಭಿಷೇಕವಾಗಬೇಕು. ಪುತ್ರ ಭರತನಿಗೆ ಪಟ್ಟಾಭಿಷೇಕವಾಗಬೇಕು. ನನ್ನ ಪುತ್ರ ಭರತನಿಗೆ ಪಟ್ಟಾಭಿಷೇಕವಾಗಬೇಕು. ನನ್ನ ಪುತ್ರ ಭರತನಿಗೆ ಪಟ್ಟಾಭಿಷೇಕವಾಗಬೇಕು. ಏಕೆ ಪ್ರಭು, ನನ್ನ ಮೊದಲನೇ ವರವನ್ನು ಕೇಳಿಯೇ ದಿಗ್ಭ್ರಾಂತರಾಗಿ ಮಾತು ಮರೆತು ಬಿಟ್ಟಿರಲ್ಲ. ನನ್ನ ಎರಡನೆಯ ವರವೇನೆಂದು ಕೇಳುವುದಿಲ್ಲವೇ?
ಒಂದು ವರವೇ ನನ್ನ ಕರುಳನ್ನು ಹರಿತವಾದ ಚೂರಿಯಿಂದ ಕತ್ತರಿಸಿದಂತಿದೆ. ಇನ್ನು ಎರಡನೇ ವರ ಖಡ್ಗದಿಂದ ನನ್ನ ಹೃದಯವನ್ನು ಎರಿದು ಬಿಡುವುದೋ ಏನು? ಆಗಲಿ, ಆ ವರವನ್ನು ಕೇಳಿಬಿಡು ದೇವಿ, ಕೇಳಿಬಿಡು.
ಕೇಳುತ್ತೇನೆ, ಕೇಳಿಯೇ ಕೇಳುತ್ತೇನೆ ಪ್ರಭು. ನನ್ನ ಎರಡನೇ ವರ ಹದಿನಾಲ್ಕು ವರ್ಷ, ಒಂದಲ್ಲ ಎರಡಲ್ಲ, ಹದಿನಾಲ್ಕು ವರ್ಷಗಳ ಕಾಲ ನಿಮ್ಮ ಪ್ರಿಯ ಪುತ್ರ ರಾಮಚಂದ್ರ ನಾರ ಮುಡಿಯನುಟ್ಟು ವನವಾಸಕ್ಕೆ ಹೋಗಬೇಕು. ನಿಷ್ಕಂಟಕವಾದ ರಾಜ್ಯಕ್ಕೆ ನನ್ನ ಪುತ್ರ ಭರತ ಯುವರಾಜನಾಗಬೇಕು. ಅಷ್ಟೇ ಅಲ್ಲ ಪ್ರಭು, ರಾಮಚಂದ್ರ ನಾರು ಮುಡಿಯುಟ್ಟು ತಪಸ್ವಿಯಂತೆ ವನವಾಸಕ್ಕೆ ಹೋಗುವುದನ್ನು ನಾನು ನನ್ನ ಕಣ್ಣಾರ ನೋಡಬೇಕು. ಪ್ರಭು, ಸೂರ್ಯವಂಶದವರು ಕೊಟ್ಟ ಮಾತಿಗೆ ಎಂದಿಗೂ ತಪ್ಪುವುದಿಲ್ಲ ಎಂಬುದು ಲೋಕ ಪ್ರಸಿದ್ಧವಾಗಿದೆ. ಇಂತಹ ಕೀರ್ತಿಗೆ ನೀವು ಕಂಟಕಪ್ರಾಯರಾಗಬಾರದು ಅಲ್ಲವೇ ಪ್ರಭು?
ಸೂರ್ಯದೇವ!
ಇಂತಹ ಕರ್ಣ ಕಠೋರವಾದ ಮಾತುಗಳನ್ನು ಕೇಳಲು ನಾನಿಲ್ಲಿಗೆ ಬಂದನೆ. ಇದು ಕನಸು ಅಥವಾ ನನಸು? ಕನಸಾಗಿದ್ದರೆ ನನ್ನ ಹೃದಯವೇ ಒಡೆದು ಹೋಗಬೇಕಾಗಿತ್ತಲ್ಲ. ಇಲ್ಲ ಇಲ್ಲ, ನನಗೆ ನನಗೆ ಬುದ್ಧಿ ಭ್ರಮಣೆಯಾಗಿದೆ. ಅಥವಾ ಇದು ಇದು ಕಲ್ಪನೆಯೋ?
ಇಲ್ಲ ಪ್ರಭು, ಇದೇ ಸತ್ಯ, ಸತ್ಯ, ಸತ್ಯ. ಕನಸಲ್ಲ, ಇದು ಕನಸಲ್ಲ.
ದೇವಿ! ಹೇಗೆ ದೇವಿ, ನಿನ್ನ ಅನುರಾಗದ ಮಾತುಗಳಿಂದ ಅಮೃತವನ್ನು ಕೊಡಲು ಬಂದ ದೇವತೆ ಎಂದು ತಿಳಿದುಕೊಂಡಿದ್ದೆ. ಆದರೆ ನೀನು ವಿಷವನ್ನು ಕೊಡುವೆ ಎಂದು ನಾನೆಂದೂ ಅಂದುಕೊಂಡಿರಲಿಲ್ಲ, ಎಂದೂ ಅಂದುಕೊಂಡಿರಲಿಲ್ಲ. ಏಕೆ ದೇವಿ, ಏಕೆ ಏಕೆ ಹೇಗೆ ಮಾಡಿದೆ? ನನ್ನ ನೇತಕ್ಕೆ ಇಂತಹ ಅಗ್ನಿ ಪರೀಕ್ಷೆಗೆ ಒಡ್ಡಿದೆ ಏಕೆ?
ಹೀಗೆ ಪಿತೃವಾಕ್ಯ ಪರಿಪಾಲನೆಯ ಮಹಾತತ್ವವನ್ನು ಜಗತ್ತಿಗೆ ತಿಳಿಸಲು ಶ್ರೀರಾಮನು ವನವಾಸಕ್ಕೆ ಹೊರಡಲು ಸಿದ್ಧನಾದ. ದುಃಖ ತಪ್ತರಾದ ತಂದೆ ತಾಯಿಗೆ ತಾನೇ ಸಮಾಧಾನ ಮಾಡಬೇಕಾಯಿತು.
ಸೀತೆ ತಾನೂ ಕೂಡ ಪತಿಯ ಜೊತೆಗೆ ವನವಾಸಕ್ಕೆ ಹೋಗುವೆನೆಂದು ಹಠ ಹಿಡಿದು ಶ್ರೀರಾಮನನ್ನು ಒಪ್ಪಿಸಿದಳು.
ಇನ್ನು ಪ್ರೀತಿಯ ತಮ್ಮನಾದ ಲಕ್ಷ್ಮಣ ಸುಮ್ಮನಿರುತ್ತಾನೆಯೇ? ಅವನು ಅಣ್ಣನನ್ನು ಕಾಡಿ ಬೇಡಿ ತಾನೂ ವನವಾಸಕ್ಕೆ ಹೊರಟು ಬಿಟ್ಟ. ಎಂತಹ ಸೋದರ ಪ್ರೇಮ!
ಹೌದು, ಸೋದರ ಪ್ರೇಮಕ್ಕೆ ರಾಮಲಕ್ಷ್ಮಣರು ಲೋಕಕ್ಕೇ ಆದರ್ಶ. ಸೀತಾರಾಮ ಲಕ್ಷ್ಮಣರು ವನವಾಸವನ್ನು ಸಂತೋಷದಿಂದಲೇ ಕಳೆದರು. ಸಜ್ಜನರಿಗೆ ಒಳಿತು ಮಾಡಿದರು, ಋಷಿಮುನಿಗಳಿಗೆ ಸಂತೋಷ ಉಂಟು ಮಾಡಿದರು. ಆದರೆ ವನವಾಸವು ಸದಾ ಸುಖ ಸಂತೋಷಗಳಿಂದಲೇ ಕೂಡಿರಲಿಲ್ಲ. ಸಾಧು ಸಜ್ಜನರಂತೆ ಅವರಿಗೆ ದುಷ್ಟರಾಕ್ಷಸರೂ ಎದುರಾದರು. ಒಮ್ಮೆ ಅವರಿಗೆ ವಿರಾಧನೆಂಬ ದುಷ್ಟರಾಕ್ಷಸ ಎದುರಾದ. ಅವನು ಸೀತೆಯನ್ನು ಅಪಹರಿಸಲು ಯತ್ನಿಸಿದ. ಆಗ
ರಾಮ, ಈಗ ಅರ್ಥವಾಯಿತೆ? ನೀನೆಷ್ಟೇ ಪರಾಕ್ರಮಿಯಾದರೂ ಬ್ರಹ್ಮನ ವರದಿಂದ ನಿನ್ನ ಬಾಣಗಳು ನನ್ನನ್ನೇನೂ ಮಾಡಲಿಲ್ಲ. ಇನ್ನಾದರೂ ಈ ವ್ಯರ್ಥ ಪ್ರಯತ್ನವನ್ನು ಬಿಟ್ಟು ಈ ಸುಂದರಿಯನ್ನು ಬಿಟ್ಟುಕೊಟ್ಟು ನಿಮ್ಮ ಪ್ರಾಣ ಉಳಿಸಿಕೊಳ್ಳಿ.
ಈ ನೀಚ ರಾಕ್ಷಸ, ಸಜ್ಜನರನ್ನು ಕಾಡುವ ಈ ದುಷ್ಟ ವರ್ತನೆಯನ್ನು ಬಿಡು. ಪ್ರಾಣ ಭಯದಿಂದ ನಾವು ಓಡಿ ಹೋಗುವ ಹೇಡಿಗಳಲ್ಲ.
ಬ್ರಹ್ಮನ ವರದಿಂದ ನೀನು ಪ್ರಯೋಗಿಸುತ್ತಿರುವ ಬಾಣಗಳು ನನ್ನನ್ನೇನೂ ಮಾಡುವುದಿಲ್ಲವೆಂದು ತಿಳಿದು ವ್ರತ ಏಕೆ ಪ್ರಯತ್ನ ಪಡುತ್ತಿರುವೆ? ಈಗಲೂ ಹೇಳುತ್ತೇನೆ, ಈ ಚಲುವೆಯನ್ನು ಬಿಟ್ಟು ಓಡಿ ಹೋಗಿ, ಇಲ್ಲವಾದರೆ ಕ್ಷಣ ಮಾತ್ರದಲ್ಲಿ ನಿಮ್ಮನ್ನು ಸಂಹರಿಸುತ್ತೇನೆ.
ಕೆಲವೋ ವಿರಾಧ, ವರಗರ್ವಿತನಾದ ನೀನು ಮೃತ್ಯುವನ್ನು ಹುಡುಕಿಕೊಂಡು ಬಂದಿರುವಂತಿದೆ. ಓಡುವುದು ನಾನಲ್ಲ. ನಿನ್ನ ಪ್ರಾಣ ಉಳಿಯಬೇಕೆಂದರೆ ನಮ್ಮ ತಂಟೆಗೆ ಬಾರದೆ ಓಡಿ ಹೋಗಬೇಕಾದವನು ನೀನು.
ಈ ಯುದ್ಧದಲ್ಲಿ ಆಟವಾಡುತ್ತಾ ಒತ್ತು ಕಳೆಯಲು ನನಗಿಷ್ಟವಿಲ್ಲ. ನಿಮ್ಮಿಬ್ಬರನ್ನು ಎತ್ತುಕೊಂಡು ಹೋಗಿ ದೂರದಲ್ಲಿ ಎಸೆದು ಈ ಸುಂದರಿಯನ್ನು ಪಡೆಯುತ್ತೇನೆ.
ಸ್ವಾಮಿ, ಸ್ವಾಮಿ!
ಲಕ್ಷ್ಮಣ, ಸೀತೆ ನಮಗಾಗಿ ಅರಣ್ಯದಲ್ಲಿ ದುಃಖಿಸುತ್ತಿರುತ್ತಾಳೆ.
ಹೌದು ಸಹೋದರ, ನಮ್ಮನ್ನು ಕಾಣದೆ ಅತ್ತಿಗೆ ಆತಂಕಗೊಂಡಿರುತ್ತಾರೆ. ಈ ರಾಕ್ಷಸನ ಸೊಕ್ಕಡಗಿಸಲು ಏನಾದರೂ ಮಾಡಲೇಬೇಕು.
ಹೌದು ಸೋದರ, ಈ ರಾಕ್ಷಸನನ್ನು ಕೂಡಲೇ ವಧಿಸಲೇಬೇಕು.
ಶಸ್ತ್ರಾಸ್ತ್ರಗಳಿಂದ ಇವನನ್ನು ಕೊಲ್ಲುವುದು ಸಾಧ್ಯವಿಲ್ಲ.
ಅದಕ್ಕೆ ಒಂದು ದಾರಿ ಇದೆ ಸೋದರ.
ಈ ರಾಕ್ಷಸನ ಒಂದು ತೋಳನ್ನು ನೀನು ಕಿತ್ತೆಸಿ, ನಾನು ಇವನ ಒಂದು ತೋಳನ್ನು ಕಿತ್ತೆಸೆಯುತ್ತೇನೆ. ನಂತರ ಈ ದುಷ್ಟನನ್ನು ನೆಲದಲ್ಲಿ ಹೂತು ಬಿಡೋಣ.
ಸಹೋದರ, ಇದು ಒಳ್ಳೆಯ ಉಪಾಯ.
ಲಕ್ಷ್ಮಣ, ಮದ್ದಾನೆಗಿಂತಲೂ ಭಾರವಾದ ದೇಹವುಳ್ಳ ಈ ರಾಕ್ಷಸನನ್ನು ಹೂಳಲು ಒಂದು ದೊಡ್ಡದಾದ ಹಳ್ಳವನ್ನು ತೋಡು.
ಆಗಲಿ ಸಹೋದರ, ಆ ಕೆಲಸವನ್ನು ಈಗಲೇ ಆರಂಭಿಸು.
ರಾಮ, ಲಕ್ಷ್ಮಣ, ದಯಮಾಡಿ ಮೊದಲು ನನ್ನ ಮಾತುಗಳನ್ನು ಕೇಳಿ.
ನೋಡು ಸಹೋದರ, ಆಟೋಪದಿಂದ ಅಬ್ಬರಿಸಿದ ಈ ದುಷ್ಟ ಈಗ ನನ್ನ ಮಾತನ್ನು ಕೇಳಿ ಎಂದು ಬೇಡುತ್ತಿದ್ದಾನೆ. ಸಹೋದರ, ಈ ಹಳ್ಳದಲ್ಲಿ ತಳ್ಳಿ ಈ ದುಷ್ಟ ರಾಕ್ಷಸನ ಅಟ್ಟಹಾಸಕ್ಕೆ ಅಂತ್ಯ ಹಾಡೋಣ.
ಲೋಕಕಂಟಕನಾದ ಈ ದುಷ್ಟನನ್ನು ಹೂಳಿ ಬೇಗ ಮಣ್ಣು ಮುಚ್ಚಿಬಿಡೋಣ.
ಮೊದಲು ನನ್ನ ಮಾತುಗಳನ್ನು ಕೇಳಿ.
ಅದರ ಅಗತ್ಯವಿಲ್ಲ. ಕಾಲ ವ್ಯಯ ಮಾಡದೆ ಒಂಟಿಯಾಗಿರುವ ನಮ್ಮ ಸೀತಾಮಾತೆಯ ಬಳಿ ನಾವು ಬೇಗನೆ ಹೋಗಬೇಕಾಗಿದೆ.
ತಾಳು ಲಕ್ಷ್ಮಣ, ಇವನು ದುಷ್ಟನಾದರೂ ಇವನ ಅಂತ್ಯಕಾಲದಲ್ಲಿ ಇವನ ಮಾತುಗಳನ್ನು ಕೇಳುವುದು ನಮ್ಮ ಕರ್ತವ್ಯ. ಎಲೈ ವಿರಾಧ, ಹೇಳು, ಏನು ಹೇಳಬೇಕೆಂದುಕೊಂಡಿರುವೆಯೋ ಅದನ್ನು ಬೇಗ ಹೇಳು.
ರಾಮ, ದೇವೇಂದ್ರನಿಗೆ ಸಮನಾದ ಶೌರ್ಯವನ್ನು ಹೊಂದಿರುವ ನಿನ್ನ ಕೈಯಲ್ಲಿ ಮುಕ್ತಿ ಹೊಂದುತ್ತಿರುವುದು ನನ್ನ ಪುಣ್ಯ. ಮೋಹದಿಂದ ಕುರುಡನಾದ ನಾನು ಮೊದಲೇ ನಿನ್ನ ಮಹಿಮೆಯನ್ನು ಅರಿತುಕೊಳ್ಳಲಿಲ್ಲ.
ಈಗ ಅರಿತುಕೊಂಡು ಏನಾಗಬೇಕು?
ರಾಮ, ನಾನು ರಾಕ್ಷಸ ಕುಲದಲ್ಲಿ ಹುಟ್ಟಿದವನಲ್ಲ. ಕುಬೇರನ ಶಾಪದಿಂದ ರಾಕ್ಷಸ ರೂಪವನ್ನು ಪಡೆದೆ.
ಏನು, ನೀನು ಶಾಪಗ್ರಸ್ತನಾದ ಗಂಧರ್ವನೇ?
ಹೌದು ರಾಮ, ನಾನು ಶಾಪ ವಿಮೋಚನೆಗಾಗಿ ಆಳವಾಗಿ ಬೇಡಿಕೊಂಡಾಗ ಮುಂದೆ ದಶರಥ ಪುತ್ರ ಶ್ರೀರಾಮನು ನಿನ್ನನ್ನು ಸಂಹರಿಸಿದಾಗ ಶಾಪ ವಿಮೋಚನೆಯಾಗುವುದೆಂದು ಹೇಳಿದ್ದ. ಅದು ಈಗ ನಿಜವಾಗುತ್ತಿದೆ. ನಿನ್ನ ಕೃಪೆಯಿಂದ ನಾನು ಮತ್ತೆ ನಿಜ ರೂಪದಲ್ಲಿ ಸ್ವರ್ಗಕ್ಕೆ ಹೋಗಬೇಕಾಗಿದೆ.
ಎಲೈ ಗಂಧರ್ವ, ಕುಬೇರ ನಿನಗೆ ಶಾಪ ಕೊಡಲು ಏನು ಕಾರಣ?
ರಾಮಚಂದ್ರ, ನಾನು ಒಮ್ಮೆ ಕುಬೇರನ ಸೇವೆಯಲ್ಲಿ ಅಲಕ್ಷ್ಯ ತೋರಿ ರಂಭೆಯೊಡನೆ ವಿವರಿಸುತ್ತಿರುವಾಗ ಕೆರಳಿದ ಕುಬೇರ ಘೋರ ರಾಕ್ಷಸ ರೂಪ ಬರುವಂತೆ ಶಾಪವಿತ್ತ. ನಿಮ್ಮ ಕೃಪೆಯಿಂದ ಶಾಪ ವಿಮುಕ್ತನಾಗುವ ಸದಾವಕಾಶ ನನಗೆ ಬಂದಿದೆ. ಈಗ ನೀವು ಅಂದುಕೊಂಡಂತೆ ಈ ದೇಹವನ್ನು ಈ ಹಳ್ಳದಲ್ಲಿ ಹೂಳಿ. ಇಲ್ಲಿಗೆ ಒಂದೂವರೆ ಯೋಜನಾ ದೂರದಲ್ಲಿ ಮಹಿಮಾವಂತರಾದ ಶರಭಂಗ ಮಹರ್ಷಿಗಳ ಆಶ್ರಮವಿದೆ. ಅಲ್ಲಿಗೆ ಹೋಗಿ ನಿಮಗೆ ಮಂಗಳವಾಗಲಿ.
ಲಕ್ಷ್ಮಣ, ಪಾಪ, ಬೇಗ ಈ ರಕ್ಕಸನ ಜನ್ಮಕ್ಕೆ ಮುಕ್ತಿ ದೊರಕಲಿ. ಇವನ ದೇಹವನ್ನು ಹೂತು ನಾವು ಸೀತೆಯ ಬಳಿಗೆ ಬೇಗ ಹೊರಡೋಣ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.